ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ನಾವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಬಳೂಟಗಿ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಇಂದು ನಮ್ಮ News forty three India in survey, Connect India ಮತ್ತು ಭಾರತ್ ಟೈಮ್ಸ್ ನೆಟ್ವರ್ಕ್ ಗ್ರೂಪ್ ವತಿಯಿಂದ ಇಂದು ನಾವು ಚುನಾವಣಾ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದ್ದೀವಿ. ಈ ಚುನಾವಣಾ ಗ್ರೌಂಡ್ ರಿಪೋರ್ಟ್ ಮೂಲ ಉದ್ದೇಶ, ಮೂಲ ಅಜೆಂಡಾ ಏನಪ್ಪಾ ಅಂತಂದ್ರೆ, ಮುಂಬರುವಂತಹ ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಪಟ್ಟಣ ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ ಆಗಿರ್ಬೋದು, ಚುನಾವಣೆ ವಿಷಯಗಳಲ್ಲಿ ಒಂದು ನಮ್ಮ News forty three India in survey ತಂಡ ಒಂದು ಗ್ರೌಂಡ್ ರಿಪೋರ್ಟ್ ನ ಮಾಡ್ತಾ ಇದೆ. ಈ ಗ್ರೌಂಡ್ ರಿಪೋರ್ಟ್ ಮಾಡುವಂತಹ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿಯ ಸದಸ್ಯರಾದಂತಹ ಶ್ರೀಯುತ
ಆನಂದ್.
ಆನಂದ್ ಮೇಟಿ ಅವರು ಇಂದು ನಮ್ಮ ಜೊತೆ ಸಂದರ್ಶನದಲ್ಲಿದ್ದಾರೆ. ಇವರು ಯಾವ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಅವರು ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಗಳನ್ನ ಮಾಡ್ತಾ ಬಂದಿದ್ದಾರೆ, ಮತ್ತೆ ಅವರಿಗೆ ಅಧಿಕಾರಿಗಳು ಯಾವ ರೀತಿ ಸ್ಪಂದನೆ ಮಾಡ್ತಾ ಇದ್ದಾರೆ, ಮತ್ತೆ ಅವರಿಗೆ ಅಧ್ಯಕ್ಷರು ಕೂಡ ಯಾವ ರೀತಿ ಸ್ಪಂದನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಡೆವಲಪ್ಮೆಂಟ್ ವಿಷಯಗಳಲ್ಲಿ ಯಾವ ರೀತಿ ಅನೇಕ ರೀತಿಯಾದಂತಹ ವಿಷಯಗಳನ್ನ ಚರ್ಚೆಯನ್ನ ಅವರಿಂದಾಗಿ ಮಾಡಿಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್.
ನನ್- ನನ್ನ ಹೆಸರು ಆನಂದ್ ಮುದಕಪ್ಪ ಮೇಟಿ ಅಂತ.
ಓಕೆ.
ಬೋಟಿ ಗ್ರಾಮ ಪಂಚಾಯತಿ ಸದಸ್ಯರು.
Yes sir.
Yelburga taluk ಬೋಟಿ ಗ್ರಾಮ ಪಂಚಾಯತಿ ಸದಸ್ಯರು.
ಓಕೆ.
ಇವಾಗ ಆ, ನಾನು ಸೀಡ್ಸ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ಹ್ಮ್
ಸೀಡ್ಸ್ ಕಂಪ್ನಿ ವರ್ಕ್ ಮಾಡೋ ಹೊತ್ನಾಗ ಇಲ್ಲಿ ಆಗ ಚುನಾವಣೆ ಬಂತು. ಅಲ್ಲಿ ಎಲ್ಲ ಹುಡ್ರು ಕೇಳಿ ಎಲ್ಲ ಮಾಡಿ ಬಿಡೋಣ, ಇದು ಒಂದ್ ಸತಿ ಮೆಂಬರ್ ಆಗ್ಬಿಡ ಅಂತಂದು ಒಂದಿಷ್ಟು ಮಂದಿ ಅಂದ್ರು.
ಹ್ಮ್
ನಾನು ಆಯ್ತು ತಡಿ ಹಾಗಾರೆ ಈ ಸತಿ ಇದನ್ನ ಮಾಡಿ ಕೊಡೋಣ ಅಂತಂದು ಹೋಗಿ ನಿಂತ್ವಿ.
ಹ್ಮ್
ನಮ್ಮನ್ನ ಅವರೇ ಎಲ್ಲ ಜ ನಮ್ಮ ಮೂರನೇ ವಾರ್ಡ್ನ ಎಲ್ಲಾರು ಕೂಡಿ ನಮ್ಮನ್ನ ಆಯ್ಕೆ ಮಾಡಿ ಕಳ್ಸಿದ್ರು.
ಓಕೆ.
ಆದ್ರೂ ನಮಗ ಕಳ್ಸಿಂದೆ ಆ, ಗ್ರಾಮ ಪಂಚಾಯತ್ಯಾಗ ನಾನು ಏನೆಲ್ಲ ಏನ್ ಮಾಡ್ಬೋದು ಅನ್ಕೊಂಡು ನಾ ಬಂದ್ವಿ.
ಹ್ಮ್
ಈಗ ಬಂದಂತ ಟೈಮಲ್ಲಿ ಈಗ ಪಿ ಡಿ ಒ ಸಾಹೇಬ್ರು, ಅಧ್ಯಕ್ಷರು ಎಲ್ಲ ಕೋಟ ಬಂದು ಅದು ಬಂದು ಅಧ್ಯಕ್ಷರು, ಆದ್ರ ನಾವು ಏನಂತೀವಿ ಅದು ಎಲ್ಲ ಸಕ್ಸಸ್ ಅಕ್ಕೊಂತನ ಬಂದವು.
ಓಕೆ.
ಅನ್ ಬಂದಿಲ್ಲ ಅಂತ ಹೇಳಕ್ಕಾಗಲ್ಲ. ಎಲ್ಲ ಅಭಿವೃದ್ಧಿನೂ ಚೆನ್ನಾಗಿ ಆಗೈತ್ರಿ.
ಹ್ಮ್
ಅಭಿವೃದ್ಧಿ ಬಗ್ಗೆ ಒಂದಿಷ್ಟು ವಿಷಯದಾಗ ಮತ್ತೆ ಕಾಮನ್ ಬಿಡ್ರಿ, ಅವು ಆಗ್ಲಾರ್ದು ಇರ್ತಿರ್ತಾವ, ಆಗುವವು ಇರ್ತಾವ, ಅಂತವು ಆಗ್ಲಿಲ್ಲ.
ಎಸ್ ಸರ್. ಹ್ಮ್ ಹ್ಮ್
ಈಗ ನಾನು ಅನ್ಕೊಂಡು ಬಂದಂತ ಟೈಮಲ್ಲಿ ಈಗ ಇವೆಲ್ಲ ಚರಂಡಿ ಅದು ಆ ವಿಚಾರಕ್ಕೆ ರಾಯರೆಡ್ಡಿ ಸಾಹೇಬ್ರನ್ನ ನೆನೆಸ್ಬೇಕಾಗತ್ ನಾನು.
ಓಕೆ.
ಈಗ ನಮ್ಮಲ್ಲಿ ಸಿ ಸಿ ಯಾವ್ದೂ ಉಳ್ದಿಲ್ಲ.
ಹ್ಮ್
ಇಡೀ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗ ನಾ ಬಂದ್ ಟೈಮ್ನಾಗ ರಾಯರೆಡ್ಡಿ ಸಾಹೇಬ್ರು ಅಷ್ಟಕ್ಕೂ ಇದನ್ನ ತಂಬಂದ್ ಹಾಕಿದ್ರು.
ಹ್ಮ್
ಹಾಕಿಂದೆ ನಾವು ನೋಡಿದ್ವಿ. ನೋಡಿಂದೆ ಇಲ್ಲೇ ಸಿ ಸಿ ಟೋಟಲಿ ನಾನು ಎಲ್ಲಿ ಹೇಳ್ತೀವಿ, ನಾವು ಗ್ರಾಮ ಪಂಚಾಯತ್ ಸದಸ್ಯರಲ್ಲ ಎಲ್ಲರೂ ಹೇಳಿದ್ರು ಎಲ್ಲಿ ಉಳಿಲಿಲ್ಲ ಆ ಲೆಕ್ಕಕ್ಕ ತಂದ್ರು.
ಓಕೆ.
ಅದೊಂದು ಯೋಜನೆ ಆದಾಗ ಆ ಇದು ಸರ್ಕಾರದ ಯೋಜನೆಗಳ ಇದು ಆದ್ವಲ್ಲ, ಏನ ಪಂಚ ಗ್ಯಾರಂಟಿ ಯೋಜನೆಗಳು, ಅವು ಎಲ್ಲ ಬಂದತ್ನಾಗ ಇವರು ಇದು ಮಾಡಿದ್ರು.
ಪಂಚ ಗ್ಯಾರಂಟಿ, yes sir,
ಆ ಏನು ಸಾರಿಗೆ ಇದಕ್ಕಂತಂದು ಬಸ್ ಫ್ರೀ ಮಾಡಿದ್ರು, ಶಕ್ತಿ ಯೋಜನೆ ಇ- ಇದು ಮಾಡಿದ್ರು.
yes, Shakti ಯೋಜನೆ, ಎಸ್ ಸರ್, ಗೃಹಲಕ್ಷ್ಮಿ.
ಗೃಹಲಕ್ಷ್ಮಿ ಇದಾಗ ಅಂದ್ರ ಎಲ್ಲರಿಗೂ ಚೆನ್ನಾಗಿ, ಗೃಹಲಕ್ಷ್ಮಿ ಬಗ್ಗೆ ಮಾತಾಡಂಗಿಲ್ಲ, ಎಲ್ಲರಿಗೂ ಹಾಕಿದ್ರ ಹಾಕ್ ಚಲೋ ಐತ್ರಿ.
ಹ್ಮ್
ಹೊಳ್ಳಿ ಇವಾಗ ಹ್ಮ್ ಈಗ ಅಭಿವೃದ್ಧಿ ಅಂದ್ರ ಮನಿ ಒಂದು ಸಮಸ್ಯೆ ಬಾಳ ಐತಿ.
ಓಕೆ ಓಕೆ
ಮನಿ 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 ಈಗ ಯಾವ ಬಿಡುಗಡೆ ನಾವ್ ಅನ್ಕೊಂಡಿದ್ವಿ, ನನ್ ಟಾರ್ಗೆಟ್ ನಾವ್ ಏನ್ ಮಾಡ್ಕೊಂಡಿದ್ವಿ, ಆ ಒಂದು ಒಂದ್ ನೂರ್ ನೂರೈವತ್ ಮನಿದು ವಿಚಾರ ಇಟ್ಕೊಂಡು ಅಷ್ಟ್ ಆಗ್ಬೋದು ಐದ್ ವರ್ಷದಾಗ ಅಂತ ಬಡವ್ರನ್ನ ಆಯ್ಕೆ ಮಾಡ್ಕೊಂಡು ನಾನು ಒಂದ್ ಲಿಸ್ಟ್ ಮಾಡಿದ್ದೆ.
ಹ್ಮ್ ಎಸ್ ಸರ್ ಹ್ಮ್ ಹ್ಮ್
ಆ ಲಿಸ್ಟ್ ಪ್ರಕಾರ ನಾ ಹಾಕೊಂತ ಹೋದೆ. ಆದ್ರ ಅದು ಒಂದು ನಮ್ಗೆ ಈಡೇರ್ಸೋದ್ ಆಗಲಿಲ್ಲ.
ಹಾ ಹಾ
ಅದು ಆ ವಿಚಾರ
ತಾವು ಅನ್ಕೊಂಡಂತ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಆಗ್ ಆಗ್ಲಿಲ್ರಿ.
ಓಕೆ, ಅಂದ್ರೆ ತಾವು ಒಂದು ಸ್ಕೆಚ್ ಹಾಕಿದ್ರಿ, ಒಂದು ಡಯಾಗ್ರಾಮ್ ಹಾಕಿಬಿಟ್ಟು ತಾವೊಂದು ಎಲೆಕ್ಟೆಡ್ ಮೆಂಬರ್ ಆಗಿ ಒಂದು ಡಯಾಗ್ರಾಮ್ ಹಾಕಿ ನಾವು ಈ ರೀತಿ ಕೆಲಸ ಮಾಡ್ಬೇಕು ಅಂತ ತಾವು ಅನ್ಕೊಂಡಿದ್ರಿ.
ಸ್ಕೆಚ್ ಹಾಕಿದ್ದೆ ಆತರ
ಬಟ್ ಅನ್ಕೊಂಡಂತ ತಾವು ಕಟ್ಟಂತ ಕನಸು ಅದು ಆಗ್ತಾ ಇಲ್ಲ ಅಂತ ತಾವು ಹೇಳ್ತಾ ಇರೋದು.
ಆಗ್ಲಿಲ್ಲ ಆಗ್ಲಿಲ್ಲ.
ಸರಿ ಸರ್, ಇವಾಗ ತಾವು ಎಲೆಕ್ಟೆಡ್ ಮೆಂಬರ್ ಆದ್ಮೇಲೆ ಸರ್ ಎರಡೂವರೆ ವರ್ಷ ಬಿಜೆಪಿ ಸರ್ಕಾರ, ಈಗ ಮತ್ತೆ ಎರಡೂವರೆ ವರ್ಷ ಕಾಂಗ್ರೆಸ್ ಸರ್ಕಾರ.
ಹ್ಮ್.
ಸರ್, ಬಿಜೆಪಿ ಸರ್ಕಾರ ಇದ್ದಾಗ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇತ್ತು ಸರ್, ಈಗ ಎರಡೂವರೆ ವರ್ಷ ಆದ್ಮೇಲೆ ಮತ್ತೆ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ?
ಅದು ಬಿಜೆಪಿ ಸರ್ಕಾರ ಇದ್ದೊತ್ನ್ಯಾಗ ಫಸ್ಟ್ ಟೈಮ್ ನಾನು ಮನಿನ ಬರ್ಲಿಲ್ಲ ಫಸ್ಟ್ ಸ್ಟಾರ್ಟಿಂಗ್.
ಓಕೆ
ಅವಾಗನು ನಮಗ ಮನಿ ಬರ್ತಾವು ಎಲ್ಲಾ ಇದನ್ನ ಯೋಜನೆ. ಈಗ ಏನ್ರ ನಾವು ಯಾ- ಹೇಳ್ತಿದ್ವಿ, ಈ ಈ ರೋಡ್ ಸಜ್ಜಿಲ್ಲ, ಅದು ಸಜ್ಜಿಲ್ಲ, ಇದು ಸಜ್ಜಿಲ್ಲ ಅಂತಂದ.
ಹ್ಮ್
ಏ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಅನ್ಕೊಂತನ ಹೋಗ್ಬಿಟ್ರಿ ಅವ್ರ, ಮುಗೀತ್ರಿ.
ಓಕೆ ಹ್ಮ್
ನಮಗ ಒಳ್ಳೆ ರಾಯರೆಡ್ಡಿ ಸಾಹೇಬ್ರು ಬಂದಿಂದ ನಮಗ ಇದ ಜಾಸ್ತಿ ಆಗಿತ್ರಿ. ಸಿ ಸಿದ ಸಮಸ್ಯೆ ಬಾಳ ಇತ್ರಿ.
ಎಸ್ ಸರ್ ಹ್ಮ್
ಈಗ ಅಲ್ಲಿ ಒಟ್ಟ ಟೋಟಲ್ ನಮ್ ಇದ್ರದ ಎಲ್ಲದು ಪ್ರತಿ ಒಳ್ಳೆ ರಿಟರ್ನ್ ಹಾಕಿದ್ರಲ್ಲ, ಅದು ಎಲ್ಲ ಚೆನ್ನಾಗಾಯ್ತಂತ ನಮ್ಗೆ.
ಹ್ಮ್
ಆದ್ರೆ ಮೊದ್ಲಾಗ ಒಂದ್ ಸ್ವಲ್ಪ ನಮ್ಗ ಸ್ಟಾರ್ಟಿಂಗ್ ನಮಗೂ ಗ್ರಿಪ್ನ ಆಗ್ಲಿಲ್ರಿ. ನಾ ಮೆಂಬರ್ ಆದ ಹೊತ್ನ್ಯಾಗ grip ಆಗ್ಲಿಲ್ರಿ ನಮ್ಗ.
okay okay yes sir hmm hmm
ನಾವ್ ಅನ್ಕೊಂಡಂಗ ಏ- ಏನ್ ಅಂದ್ರ ಅದ್ರೊಳಗ ಹದಿನೈದನೇ ಹಣಕಾಸಿನಿಂದ ಯಾವ ತರ ಯೂಸ್ ಮಾಡ್ಬೇಕನ್ನೋದ್ ನಮ್ಗ first ಐಡಿಯಾನೇ ಇಲ್ಲಲ್ರಿ.
yes okay okay
ಫಸ್ಟ್ನೇಕ ನಾನು ಸ್ಟಾರ್ಟಿಂಗ್ ಒಂದ್ ವರ್ಷ ಎರಡ್ ವರ್ಷ ನಮ್ಗ ಅದ್ರ ಬಗ್ಗೆ ಇದನ್ನ ಆಗ್ಲಿಲ್ಲ.
yes
ಆಮೇಲೆ ನಮ್ಗೆ ಅದನ್ನೆಲ್ಲ ಏನೇನ್ ಮಾಡ್ಬೇಕು ಹೆಂಗ ಏನ್ ಅನ್ನೋದು ನಮ್ಗ ಟ್ರೈನಿಂಗ್ ಕೊಡ್ತಾರಲ್ಲ, ಆ ತರ ತಿಳ್ಕೊಂಡಾಗ ನಾವೆಲ್ಲ ಸ್ಕೆಚ್ ಹಾಕೊಂಡು ಈ ತರ ಮಾಡಿದ್ರ ಇದು ಇರ್ತಾ ಅಂತಂದ್ ನಮಗ್ ಗ್ರಾಮ ಪಂಚಾಯತಿ ಮೆಂಬರ್ ಆದ್ರೂನು ನಾವು ಏನ್ ಇದ್- ಈ ತರ ಮಾಡನ್ರಿ ಆ ತರ ಮಾಡ ಆಯ್ತ್ ತಗೋರಿ ನೀವ್ ಹೇಳ್ತೀರ ಅಂದ್ರ ಅದನ್ನ ಮಾಡನ್ ತಗೋರಿ ಅನ್ನ ಲೆಕ್ಕದಾಗಿದ್ರಿ ಎಲ್ಲಾರು.
yes sir hmm
ಆ ತರನ ಇದು ಮಾಡಿದ್ವಿ. ಹ್ಮ್, ಈ- ಅಧ್ಯಕ್ಷ ಮಾಡ್ಬೇಕಾದ್ರೆ ಎಲ್ಲಾರು ಸೇರ್ಕೊಂಡ ನಾವು ಯಾವ ಪಕ್ಷ ಭಯದ ಆ ತರ ಏನ್ ಯಾವಾಗೂ ಮಾಡಿಲ್ಲ ಇಲ್ಲಿ ಗ್ರಾಮ ಪಂಚಾಯತಿ ಒಳಗಂದ್ರ.
hmm yes sir
ಆ ತರ ಎಲ್ಲಾರು ಒಗ್ಗಟ್ಟಿನಿಂದ ಎಲ್ಲಾ ಮಾಡ್ಕೊಂಡ್ ಹೋಗ್ತಿದ್ವಿ ನಾವು.
yes sir ಸರಿ ಸರ್, ಇವಾಗ ಜನರಿಗೆ ಬೇಕಾಗಿರೋದು ಮೂಲ ಸೌಕರ್ಯ ಸರ್, ಮೂಲ ಸೌಕರ್ಯಗಳ ವ್ಯವಸ್ಥೆ ಸರ್ ತಮ್ಮ ವಾರ್ಡ್ ನಲ್ಲಿ ತಮ್ಮ ಗ್ರಾಮದಲ್ಲಿ ಯಾವ ತರ ಇದೆ ಸರ್?
ಲೈಟಿಂಗ್ ವ್ಯವಸ್ಥೆನೂ ಕರೆಕ್ಟ್ ಇದೆ ರೀ.
ಓಕೆ
ಹೊಳ್ಳಿ ಚರಂಡಿದು ಏನ್ ಸಮಸ್ಯೆ ಇಲ್ರಿ ನಮ್ಮ ವಾರ್ಡ್ನಾಗ, ಏನ್ ಚ- ಚರಂಡಿದು ಎಲ್ಲ ಇದೈತ್ರಿ.
ಹ್ಮ್
ಆದ್ರ ನಮಗ್ ಸಮಸ್ಯೆ ಅಂದ್ರೆ ಏನ್ರಿ, ಶೌಚಾಲಯ.
ಓಕೆ
ಶೌಚಾಲಯ ಮಹಿಳೆಯರು ಈಗ ನಾವೆಲ್ಲಾ ಮನ್ಯಾಗ ಹಾಕಿಸ್ಯಾರ ಅಂದ್ರ ಅವ್ರ ಜನ್ರು ಏನ್ ಮಾಡಾರ ಗೊತ್ತಾರಿ?
ಎಸ್ ಸರ್.
ಇಲ್ರಿ, ನಮಗ ಬಯಲು ಶೌಚಾಲಯ ಹೋಗ್ತೀವ್ರಿ, ನಮಗ ಸಮೂಹ ಶೌಚಾಲಯ ಕೊಡ್ಬೇಕು ಅಂತ ಎಲ್ಲಾರು ಬೇಡಿಕೆ ರೀ.
ಹಾ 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 ಓಕೆ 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 ಹ್ಮ್ ಹ್ಮ್
ಆದ್ರ ಯಾರು ನಮ್ಗ ಜಗನು ಕೊಡ್ತಾ ಇಲ್ರಿ.
ಹ್ಮ್
ಅದಕ್ಕ ಅನುದಾನ ಬಿಡ ಇದನ್ ಕೊಡೋದಿಲ್ರಿ ಸರ್ಕಾರ. ನಾವ್ ಕೇಳಿದ್ವಿ ಅಂದ್ರಿ ಅನುದಾನ ಕೊಡೋದಿಲ್ರಿ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಅದು ನಮಗ ಸಮಸ್ಯೆ ಐತ್ರಿ.
ಎಸ್
ನಮಗ್ ಜಗಾನ ಸಮಸ್ಯೆ ಐತ್ರಿ. ಯಾರು ಕೊಡೋ ಅಂದ್ರೆ ಯಾರು ಕೊಡೋದಿಲ್ರಿ.
ಹ್ಮ್ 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 ಈಗ ಜಾಗ ಕೊಡದೇ ಇರೋದಕ್ಕೆ ಅದು ಬಾಕಿ ಉಳಿದಿರುವಂತದ್ದು.
ಸಮೂಹ ಶೌಚಾಲಯ ಬಾಕಿ ಉಳ್ದೈತಿ. ಅವಾಗ ಯಾವಾಗ ಹಿಂದಕ್ಕ ಒಂದ್ ಟೈಮ್ ಅವಾಗ ಫಸ್ಟ್ನೇಕ ಕಟ್ಟಿದ್ರಿ.
ಹ್ಮ್ ಹ್ಮ್
ಅದು ಈಗ ಜನ್ರು ಈಗ ಮತ್ತೆ ಈಗ ಆ- ಬರ್ತಾ ಬರ್ತಾ ಊರ್ ನಡುವರ್ಕ್ ಆಗ್ಬಿಟ್ಟೈತಿ ಅದು.
ಎಸ್ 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 ಹ್ಮ್ ಹ್ಮ್
ಅದನ್ನ ಆತರ ನಮ್ಗ ನಮ್ ವಾರ್ಡ್ನ್ಯಾಗ ಆತರ ಅದು ನಮ್ಗ ಅದನ್ನ ಇದನ್ನ ಎಲ್ಲರೂ ಏ ಅದನ್ನ ತೆಗೀರಿ, ಆ ಒಂದ್ ಭಾಗದಾಗ ಇದ್ದಾರ ತೆಗೀರಿ ಅನ್ನಾರ, ಉಳ್ದಾರ ಎಲ್ಲಾರು ಏ ಅದು ಇರ್ಲಿ ಅನ್ನ.
ಹ್ಮ್ ಓಕೆ ಹ್ಮ್ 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 ಹ್ಮ್
ಇದ ಸಮಸ್ಯೆ ಐತ್ರಿ ನಮ್ಗ. ಅದು ಒಟ್ಟ ಸ- ಸಮೂಹ ಶೌಚಾಲಯ ಅವಶ್ಯಕತೆ ಇತ್ತು.
ಸಾಮೂಹಿಕ ಶೌಚಾಲಯ.
ಅದೊಂದ್ ಆಲ್ ಆಲಿಲ್ಲ ಅಂತ ನಮ್ಗ ಫೀಲಿಂಗ್ ರೀ.
ಓಕೆ ಎಸ್ ತಾವು ಕಟ್ಟಿರುವಂತ ಕನಸು ಇದೊಂದು ಕೂಡ ಇತ್ತು, ಇದು ಕೂಡ ಇನ್ನೂ ಆಗ್ತಾ ಇಲ್ಲ.
ಹ್ಮ್ ಇತ್ರಿ, ಆಗ್ತಾ ಇಲ್ರಿ.
ಇಲ್ಲ ಸರ್, ಮತ್ತೆ ಈಗ ಪ್ರಧಾನಮಂತ್ರಿ ಅವರು ಬಯಲು ಮು- ಬಯಲು ಮುಕ್ತ ಶೌಚಾಲಯ, ಬಯಲು ಮುಕ್ತ ಗ್ರಾಮ, ಬಯಲು ಮುಕ್ತ ಗ್ರಾಮ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಅದೇ ಏನು ತಮ್ಮ ಗ್ರಾಮ ಪಂಚಾಯತ್ ಅನುಷ್ಠಾನಗೊಂಡಿಲ್ಲ ಸರ್ ಇಲ್ಲಿ?
ಅದನ್ನ ಮಾಡಿದೀವ್ರಿ. ಎಲ್ಲಾರು ಪ್ರತಿಯೊಂದ್ ಮನ್ಯಾಗ ಶೌಚಾಲಯ ಇದೆ ರೀ, ಇಲ್ಲ ಅನ್ನಲ್ಲ, ಎಲ್ಲಾರು ಯೂಸ್ ಮಾಡಗಲ್ಲ ಅದನ್ನ.
ಓಕೆ ಹ್ಮ್ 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 ಹ್ಮ್
ಆದ್ರ ನಮ್ ಮನ್ಯಾಗ ವಾಸನಿ ಬರ್ತಾ ಅದು ಬರ್ತಾ ನಾವ್ ಜಗ್ ಜಾಗೃತಿ ಮೂಡ್ಸಿದೀವ್ರಿ.
ಓಕೆ
ಎಲ್ಲ ಗ್ರಾಮ ಪಂಚಾಯತ್ಯಾಗ ಎಲ್ಲ ಇದನ್ನ ಎಲ್ಲಾ ಮೂಡ್ಸಿದ್ರು. ಅದ ಒಂದ್ ಒಂದ್ ಜನರ ತಲ್ಯಾಗ ಏ ನಮ್ಗ ಅದ ಇಂಟ್ರೆಸ್ಟ್ ಇಲ್ಲ ಬಿಡು ಅವ್ ಮಾಡ್ತಾರೆ.
ಹ್ಮ್ ಹ್ಮ್
ಕೆಲವೊಂದ್ ಜನ ಮಾಡಕ್ ಮಾಡಗಲ್ಲ ಅನ್ನಗಲ್ರಿ. ಜನ್ ಕೆಲವಿಷ್ಟ್ ಜನ ಮಾಡ್ತಾರ, ಒಂದಿಷ್ಟ್ ಕೆಲವಿಷ್ಟ್ ಜನ ಜಾಗ ಇಲ್ರಿ ನಮಗ್ ಕಟ್ಕೊಳಕ, ನಾವ್ ಎಲ್ಲಿ ಹೋಗಣ್ರಿ, ಈ ತರ ಬರೋದ್ ಜಾಸ್ತಿ ರೀ.
ಹ್ಮ್ ಓಕೆ ಹ್ಮ್ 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 ಎಸ್ ಸರ್. ಸರಿ ಸರಿ ಸರ್, ಇವಾಗ ತಾವು ಹೇಳ್ತಾ ಇದ್ದೆ, ತಾವು ಕೂಡ ಒಂದು ಹೊ- ಹುಟ್ಟು ಹೋರಾಟಗಾರರು, ತಾವು ಕ- ಒಂದು ರಕ್ಷಣಾ ವೇದಿಕೆಯ ಒಂದು ಕಾರ್ಯಕರ್ತರು. ಸರ್, ಈ ರಕ್ಷಣಾ ವೇದಿಕೆ ಕಾರ್ಯಕರ್ತರಿದ್ದಾಗ ಸರ್ ತಾವು ಯಾವ ರೀತಿಯಾಗಿ ನೀವು ಎಲೆಕ್ಟೆಡ್ ಆಗೋದಕ್ಕಿಂತ ಮುಂಚೆ ಸರ್ ರಕ್ಷಣಾ ವೇದಿಕೆಯಲ್ಲಿ ತಾವಿದ್ದಾಗ ಸರ್ ಯಾವ ರೀತಿಯಾಗಿ ಜನರಿಗೆ ತಾವು ಕೆಲಸಗಳನ್ನು ಮಾಡಿಕೊಡ್ತಾ ಇದ್ರಿ?
ಏ ಯಾವ್ದಾದ್ರು ಈಗ ನಾವು ಏ, ಇದು ಗ್ರಾಮ ಪಂಚಾಯತಿಗೆ ಸವಲತ್ತುಗಳು ಯಾವ್ಯಾವ ಇರ್ತಿದ್ವು ಅದನ್ನೆಲ್ಲ ಈ ತರ ಐತಿ ಆ ತರ ಐತಿ ಅಂತ ನಾವ್ ಜನರ ಮುಂದೆ ಹೇಳ್ಕೊಂತ ಹಿಂಗೈತಿ ಕೇಳ್ರಿ, ಏನ್ ಅದನ್ ಕೇಳ್ರಿ ಇದನ್ ಕೇಳ್ರಿ ಅಂತ ನಾವು ಕೇಳ್ತಿದ್ವಿ ಹೋಗಿ.
ಹ್ಮ್
ಆ ತರ ಜನರಿಗೆ ಎಲ್ಲಾ ನೀರಿಂದ ಆತು ಇದು ಆತು ಆ ಯಾವ್ದೋ ಸಮಸ್ಯೆ ಇಲ್ದಾಗ ನಾವು ಸ- ರಕ್ಷಣಾ ವೇದಿಕೆ ಇದ್ದಾಗ ಅವ್ರು ಮತ್ತೆ ಗ್ರಾಮ ಪಂಚಾಯತ್ ಮೆಂಬರ್ ಇರ್ತಿದ್ರಲ್ರಿ, ಆ- ಅವಾಗ ಅಧ್ಯಕ್ಷರಿದ್ದಾಗ ಅವ್ರು ನಮ್ ಮಾತ್ ಕೇಳ್ತಿದ್ರಿ, ಎಲ್ಲದು ಮಾಡ್ಕೊಂಡ್ ಹೋಗ್ತೀವಿ.
ಎಸ್ ಸರ್.
ಅದನ್ನ ಮಾ- ನಾವ್ ಹೇಳಿದ್ಬಿಟ್ಟಲೇನ ಅದನ್ನ ಹಾಗೆ ಬಿಡೋದ್ರಿ. ಆ ತರನು ಮಾಡೇ ಇದು ಮಾಡೀವ್ರಿ ನಾವ್. ಗ್ರಾಮ ಇದು ಇದ್ರು ರಕ್ಷಣಾ ವೇದಿಕೆ ಇದ್ರನು ಆ ತರ ಏನ್ ಇದು ಇಲ್ರಿ.
ಹ್ಮ್ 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 ಓಕೆ ಎಸ್ ಸರ್. ಸರ್, ಈಗ ಕೊನೆಯದಾಗಿ ಸರ್, ಈಗ ತಾವು ತಮ್ಮನ್ನ ಎಲೆಕ್ಟೆಡ್ ಮಾಡಿಕೊಟ್ಟಿರುವಂತಹ ಜನರಿಗೆ, ಮತದಾರರಿಗೆ ಮತ್ತು ತಮ್ಮ ರಕ್ಷಣಾ ವೇದಿಕೆಯ ಒಂದು ಸಂಘಟನೆ ಮುಖ್ಯಸ್ಥರಿಗೆ ಸರ್ ತಾವು ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಈ ನಮ್ಗ ರಕ್ಷಣಾ ವೇದಿಕೆ ಅಂದ್ರ ಆ ತರ ಏನ್ ಈ ನಮ್ಗೆಲ್ಲಾರು ಈಗ ಆ ಹುಡ್ರು ನಾವ್ ಏನಂತೀವಿ, ರಕ್ಷಣಾ ವೇದಿಕೆ ಅಂದ್ರ ನಾವೇನು ಏ ನಾವ್ ಜ ನಮ್ಲಿದ್ದ ಈಗ ತಾಲೂಕು ಮಟ್ಟ ಜಿಲ್ಲಾ ಮಟ್ಟ ಹೋರಾಟ ಮಾಡ್ಬೋದಲ್ಲ ಅನ್ನೋದು ನಮ್ಗ್ ತಿಳುವಳಿಕೆ ಬಂದ್ಮೇಲೆ ಜನರಿಗೆ ಎಲ್ಲ ಹೇಳ್ಕೊಂತಿದ್ವಿ, ಆ ತರ ಎಲ್ಲಾ ಮಾಡ್ಬೋದು ಅದ್ರಲ್ಲಿದ್ದ ಅಂತಂದ.
Okay
ಅದು ನಮ್ಗ ಅದು ಹ್ಮ್ ಏನು ಗ್ರಾಮದ ಎಲ್ಲೇ ನೈರ್ಮಲ್ಯ ಆತು, ಏನ್ರ ಒಂದ್ ಸಮಸ್ಯೆ ಐತಪ್ಪ, ಅಲ್ಲಿ ಸಮಸ್ಯೆ ಐತಂದ್ರ ಅದನ್ನ ಕ್ಲಿಯರ್ ಮಾಡ್ತಿದ್ವಿ ನಾವು.
ಓಕೆ
ಅದನ್ನ ಕ್ಲಿಯರ್ ಮಾಡೋ ಹೊತ್ನಾಗ ಅವ್ರ ಜನರೆಲ್ಲ ನಮ್ಗೆಲ್ಲಾ ಸಹಕಾರ ಕೊಡ್ತಿದ್ರು ಅವ್ರು, ನಮ್ ಹುಡ್ರು ಎಲ್ಲಾರು ಸಹಕಾರ ಕೊಡ್ತಿದ್ರು.
yes sir. Hmm
ಅದ್ರಾಗ ಅಧ್ಯಕ್ಷನೂ ಆಗಿದ್ದೆ ನಾನು.
hmm
ಆ ತರ ಎಲ್ಲಾ ಸಮಸ್ಯೆ ಎಲ್ಲಾ ಇದನ್ನ ಕ್ಲಿಯರ್ ಮಾಡ್ಕೊಂತಾನೆ ಬರ್ತಿದ್ರಿ.
okay
ಈಗ ಇಲ್ಲಿ ನಮ್ಗೆ ಎಲೆಕ್ಟೆಡ್ ಮಾಡಿದ ಇವ್ರಿಗೆ ಏನ್ ಹೇಳಕ್ ಇಚ್ಛೆ ಪಡ್ತೀನಿ ಅಂದ್ರ, ನನ್ನ ಅವ್ರು ನನ್ಗೆ ಏನೇನೋ ಮಾ ಕನಸು ಇಟ್ಕೊಂಡು ಹೋಗ್ಯಾರ ಅಂತ ಅಂದ್ ಅವ್ರು ಕಳ್ಸಿದ್ರ ಅದು ಈಡೇರ್ಸಕ್ ಆಗ್ಲಿಲ್ಲ ಅಂತ ನನಗ ಒಂದ್ ಸ್ವಲ್ಪ ಫೀಲಿಂಗ್ ಇದೆ, ನಿರಾಸೆ ಇದೆ.
okay ತಮ್ಮ ನಿರಾಸೆ. ಓಕೆ
ಆದ್ರ ಅಷ್ಟೊಂದು ಈಗ ಇದು ಆಗಂತ ಈಗ ನಾನು ಅಧ್ಯಕ್ಷ ಆಗ್ಬೋದು ಅನ್ಕೊಂಡು ನಾವು ಹೋದ್ವಿ, ನಾವು ಇಷ್ಟೆಲ್ಲ ಇದು ಮಾಡಿವಿ, ನಾವು ಒಂದ್ ಇದು ಕೋಟಾ ಚೇಂಜ್ ಬಂದ್ವಿ, ಅದು ಒಂದು ಫೀಲಿಂಗ್ ನಮಗ.
ಓಕೆ ಹ್ಮ್ ಹ್ಮ್ ಎಸ್ ಸರ್.
ಹಂಗಾಗಿ ನಾವು ಎಲ್ಲಾ ಇದು ಮಾಡ್ಕೊಂಡು ಆದ್ರ ಜನ್ರು ನಮ್ಮನ್ನ ಆರಿಸಿದಂತವ್ರಿಗೆ ಇದು ಮಾಡಕ್ ನಮ್ಗ ಆಗ್ಲಿಲ್ಲ ಅಂತ ನಮ್ಗೊಂದು
ಅವ್ರಿಗೆ ನಾವು ಇಟ್ಕೊಂತ ಕನಸನ್ನ ತಾವು ಈಡೇರ್ಸಕ್ ಆಗ್ಲಿಲ್ಲ, ಇದೇ ತಮ್ಮಲ್ಲಿ ಒಂಥರ ಗಿಲ್ಟ್ ಕಾಡ್ತಾ ಇದೆ, ಒಂದು ನಿರಾಸೆ ಕಾಡ್ತಾ ಇದೆ.
ಹ್ಮ್ ಹ್ಞೂ ನಿರಾಸೆ ಐತೆ.
ಎಸ್ ಸರ್. ಸರಿ, ಕೊನೆಯದಾಗಿ ಮತ್ತೆ ತಮ್ಮ ಗ್ರಾಮ ಪಂಚಾಯತಿ ಚುನಾವಣೆ ಬಂತು. ಒಂದು ಅಕ್ಟೋಬರ್ ತಮ್ಮ ಮೂವತ್ತು ಮುಗೀತು, ಮತ್ತೆ ನ- ನವೆಂಬರ್ ಮತ್ತು ಡಿಸೆಂಬರ್ ತಮ್ಮ ಚುನಾವಣೆ ಸರ್. ಮತ್ತೆ ಈ ಚುನಾವಣೆಗೆ ತಾವೇನಾದ್ರು ಸ್ಪರ್ಧೆ ಮಾಡಬಹುದಾ ಸರ್?
ಏ ಇಲ್ಲಿಗೆ ಎಂಡ್ ರೀ ನಮ್ದು.
ಹ್ಮ್
ಇಲ್ಲಿಗೆ ಚುನಾವಣೆ ಅನ್ನೋದು ನಮ್ಗೆ ಏನಿಲ್ರಿ. ಇನ್ನ ಸಮ ಸಮಾಜ ಏನ್ರ ಇದು ಇರ್ತಾವಲ್ಲ ಆ ತರ ಏನ್ರ ಮಾಡ್ಬೋದ್ರಿ. ಚುನಾವಣೆ ಅಂತ ನಾವು ಯಾವ್ದಕ್ಕೂ ಭಾಗಿ ಆಗಿಲ್ಲ ಅಂತ ನನ್
ಓಕೆ, ಇದು ಕೊನ್- ತಮ್ಮಿದು ಕೊನೆಯ ಚುನಾವಣೆ. ಎಸ್, ಮತ್ತೆ ತಾವು ರಾಜಕೀಯದಲ್ಲಿ ತಾವು ಜಿಗುಪ್ಸೆಗೊಂಡು ಇದು ರಾಜಕೀಯ ನಾನು ಬೇಡ ಅನ್ನೋಂತ ಆ ರೀತಿ ಆಗ್ಬಿಟ್ಟೆ ಸರ್ ತಮ್ಗೆ ಇವಾಗ.
ಕೊನೆ ಹ್ಮ್ ಬೇಡ ಅಂತ. ಹೌದ್ರಿ.
ಎಸ್ ಸರ್, ಸರಿ, ಓಕೆ ಸರ್. ಇಲ್ಲಿವರೆಗೂ ತಮ್ಮ ಅಮೂಲ್ಯವಾದ ಸಮಯನ ನಮ್ಮ ಜೊತೆ ಹಂಚಿಕೊಂಡದಕ್ಕೆ ತಮಗೆ ಧನ್ಯವಾದ ಸರ್. ನಮಸ್ಕಾರ.
Thank you.